ಮುತ್ತ ಸಂತ ಸಂತದಿ ಸ್ವನೇಹ ಹನುಮಂತ ಗೌರವ ಕಳ್ಕೊಂಡಾಗ ಇಡೀ ಮಳಿಂಗ್ರೈನ್ ಮಟ್ಟ ಮನೆ ಅಮೋಕ್ಷದ ಮಟ್ಟ ಮನೆ ಕಲಾವಿದರಿಗೆ ಅಭಿಮಾನಿ ಬೆಳಗಿದವರಿಗೆ ಅಷ್ಟು ದುಃಖ ಆಗಿತ್ತು ಬಂದು ಹೌದು ಯಾಕಂತ ಕೇಳಿದ್ರೆ ಕಲಾವಿದರ ಕಣ್ಮನೆ ಹೌದಪ್ಪ ಕಲಾವಿದರ ಕೇಂದ್ರ ಬಿಂದು ಹೌದಪ್ಪ ಅನುಭವ ನಾವೆಲ್ಲಾ ತಬ್ಬು ಮಕ್ಕಳಾಗಿ ಬಂದು ಅದಕ್ಕಿಂತ ಮೊದಲು ಒಂದು ವಾರದೊಳಗೆ ಒಂದೇ ತಾಯಿ ಮಕ್ಕಳಂಗೆ ಒಂದೇ ತಾಟನ್ಯಾಗ ಬಹುಶಃ ಒಂದು ಹತ್ತು ಹದಿನೈದು ವರ್ಷ ಉಂಡಾಡಿ ಆಡಿದ್ರು ನಾವು ಲಮಾನಟ್ಟಿ ತುಕಾರಮ್ಮನ ಮಗ ಮೌನೇಶ್ ಜಾಧವ್ ಅಂತ ತಿಳ್ಕೊಂಡು ಬಹುಶಃ ಮೂರು ವರ್ಷದ ಹೃದಯ ಹೃದಯಘಾತದಿಂದ ತೀರ್ಕೊಂಡು ಹಾದ ಯಾರು ಲಮಾನಟ್ಟಿ ಅವ ಯಾರು ಕೇಳಿದ್ರ ಅವನು ಕೂಡ ಮೌನೇಶ್ ಜಾಧವ್ ಕೂಡ ಅವನು ಅಗಲ ಹೌದಪ್ಪ ಹೌದು ಅದು ಕರ್ನಾಟಕ ಮಹಾರಾಷ್ಟ್ರ ರಾಜ್ಯದೊಳಗೆ ಮಾತಿನ ಮುತ್ತು ಸೊನಿಯಾಳ ಹನುಮಂತ ಗೌಡ್ಗಂದ್ರೆ ಲಮಾನಟ್ಟಿ ತುಕಾರಾಮ ಮಾತಿನ ಮುತ್ತು ಅಂತವನ ಮಗನ ಕಳ್ಕೊಂಡ ಜಗತ್ತಿನೊಳಗ ಕೂಡ ನಮಗೂ ದುಃಖ ಹೌದು ಸೊನಿಯಾಳ ಹನುಮಂತ ಗೌಡ್ರಿ ಯಾರು ಶಿಶು ಮಗ ಅಂತ ಕೇಳಿದ್ರೆ ಹಾಲ ಮತದಾಗ ಹುಲಿ ಅನ್ಸಿಕೊಂಡೆ ಯಾರು ಡೊಳ್ಳಿನ ಪದ ಸಾಹಿತ್ಯ ಬರೆಯದ್ರೊಳಗ ಹೈನಾಳ್ ಚಂದ್ರ ಮುಖ್ಯ ಅಂತ ಅವ್ರ ಶಿಶು ಮಗ ಹನುಮಂತ ಗೌಡ್ರು ಹನುಮಂತ ಗೌಡ್ರು ಹಂತನ ಶಿಶು ಹುಲಿ ಆದವನು ಶಿಶು ಮಗ ಆಗಿ ಬೆಲಿಯಾಗಿ ಜಗತ್ತಿನಾಗಿ ದೇವರಾಗಿ ಹೋದ ಯಾರು ಕೇಳಿದ್ರೆ ಸ್ವನಿಯಾದ ಹನುಮಂತ ಗೌಡ ಬಂಧುಗಳು ಹೌದಪ್ಪ ಮೊದಲಿನ ಒಳಗೆ ನಾವು ನೋಡಿಲ್ಲ ಜೇವರು ಚನಬಸಪ್ಪ ಗೌಡ ಆಗ ದೇವರಾದ ನಮ್ಮ ಕಣ್ಣು ಮುಂದೆ ಹಚ್ಚ ಮುನ್ನೂರು ಮುಚ್ಚೂರು ಗುಂಡಿ ಎಕರೆ ಜಂಡಿ ಹಿಡಿದು ಮುಚ್ಚಿನ ಪಲ್ಲಕ್ಕೆ ಹೆಂಗ್ಯಾರ ನಮ್ಮಪ್ಪ ಮಾಡಿಗಿರಾಯ ಹಂಗೆ ನಿನ್ನೆ ಹತ್ತು ಇಪ್ಪತ್ತು ಸಾವಿರ ಮುಂದೆ ಒಂದು ಟ್ಯಾಕ್ಟರ್ ಹಟ್ಟು ಹೂವಿನ ಹರಕೊಂಡ ಅಂತ ಪಲ್ಲಕ್ಕಾಗಿ ಮ್ಯಾರ ಹೂವ ಬಂದಾರ ಕಾರಿಕ ಕೊಬ್ಬರಿ ಬಂದಾರ ಲೂಟಿ ಮಾಡ್ಕೊಂಡು ಹೋಗಿರ್ತಕ್ಕಂಥ ಕಲಾವಿದ ಯಾರು ಸೊನೆಯಾಳ ಹನುಮಂತ ಗೌಡ ಬಂದು ಹೌದಾ ಅಂತವನ ಆತ್ಮಕ ಶಾಂತಿ ಸಿಗಲಿ ಅವರ ಕುಟುಂಬದವರಿಗೆ ದುಃಖ ಬರಸ ಶಕ್ತಿ ಕೊಡ್ಲಿ ಮತ್ತೊಂದು ಸಾರಿ ಅವನ ಅಮ್ಮಗನ ರೂಪದೊಳಗ ಯಾರ ಮನೆ ತಾಣದಾಗ ಹುಟ್ಟಿ ಬರಬೇಕಂದ್ರೆ ಕರೆಸುದ್ರ ಪಾದದಲ್ಲಿ BOO- <laughs> ಒಂದು ದುಃಖದ ಸಂಗತಿ ಏನ್ರಿಪ್ಪ ನಿನ್ನ ದಿವಸ ಇಡೀ ಕರ್ನಾಟಕ ಮಹಾರಾಷ್ಟ್ರದೊಳಗ ಕಲ್ಯಾಣ ದೇವ್ರ ಮುಂದೆ ಹೊಳ್ಳೆ ಹಾಡಿಕೆಯನ್ನು ಮಾಡಿರ್ತಕ್ಕಂಥ ನಿಜವಾದ ಕಲಾವಿದ ಕರ್ನಾಟಕ ಮತ್ತು ಮಹಾರಾಷ್ಟ್ರ ರಾಜ್ಯ ಆಂಧ್ರ ಗೋಡ ಮಟ್ಟ ನಿಜವಾದ ಕಲಾವಿದ ಜಗತ್ತಿನಾಗ ಯಾರಿದ್ರೆ ಸೊನಿಯಳ ಹನುಮಂತ ಗೌಡ ಹನುಮಂತಗೌಡ ಹನುಮಂತ ಗೌಡ ಬಂದು ಏನಾಯ್ತುರಿಪ್ಪ ನಮಗ ಹಾಡವ್ರಿಗೆ ಅಂತ ಕೇಳಿದ್ರೆ ಇಡೀ ಕರ್ನಾಟಕ ಮಾರಾಟ ಎಲ್ಲಾ ಡೊಳ್ಳಿನ ಕಲಾವಿದರು ಏನು ಕಳ್ಕೊಂಡ್ ಕೇಳಿದ್ರೆ ಹಡದ ಅಪ್ಪನ ಕಳ್ಕೊಂಡಾಗ ಎಷ್ಟು ದುಃಖ ಆಕತ್ಲೆ ಅಮ್ಮ ಸಿದ್ಧ ಮುತ್ತ ಮಾಲಿಂಗ್ರೈನ್ ಸಂತರಿಗೆ ಸ್ವನೆಯ ಹನುಮಂತ ಗೌರ್ ಕಳ್ಕೊಂಡಾಗ ಇಡೀ ಮಾಲಿಂಗ್ರೈನ್ ಮಟ್ಟ ಅಮೋಕ್ಷದ ಮಟ್ಟ ಕಲಾವಿದರಿಗೆ ಅಭಿಮಾನಿ ಬೆಳಗಿದವರಿಗೆ ಅಷ್ಟು ದುಃಖ ಆಗಿತ್ತು ಬಂದು ಹೌದು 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 ಕೇಳಿದ್ರೆ ಕಲಾವಿದರ ಕಣ್ಮನಿ ಹೌದಪ್ಪ ಕಲಾವಿದರ ಕೇಂದ್ರ ಬಿಂದು ಹೌದಪ್ಪ ಅನುಭವ ಮಾತು ಹೇಳುವ ಅಧ್ಯಾತ್ಮದ ಕಣ್ಣುಮನಿ ಹೌದಪ್ಪ ಹೌದಾ ಅಂತ ಹನುಮಂತ ಗೌಡನನ್ನು ಕಳ್ಕೊಂಡ ನಾವೆಲ್ಲಾ ತಬ್ಬುಲಿ ಮಕ್ಕಳಾಗಿ ಬಂದುಗಳೇ ಹೌದಪ್ಪ ಅದಕ್ಕಿಂತ ಮೊದಲು ಒಂದು ವಾರದೊಳಗೆ ಹೌದು ಒಂದೇ ತಾಯಿ ಮಕ್ಕಳಂಗ ಒಂದೇ ತಾಟನ್ಯಾಗ ಬಹುಶಃ ಒಂದು ಹತ್ತು ಹದಿನೈದು ವರ್ಷ ಉಂಡ್ ಆಡಿ ಬೆಳೆದವ್ರು ನಾವು ಲಮಾನಟ್ಟಿ ತುಕಾರಮ್ಮನ ಮಗ ಮೌನೇಶ್ ಜಾಧವ್ ಅಂತ ತಿಳ್ಕೊಂಡು ಬಹುಶಃ தீர்க்காத யாரும்ட்டி துக்கார நக அவ யார்க்க அவனு மௌனேஷி ஜாதவ் கூட அவனு அகலுப்பா கர்நாடக மஹாராஷ்டொலி மாத்தின் மத்து சோனியா ஹனுமந்தமாலி துக்கார மாத்தின மத்த அந்த மகன கழக ஜகத்தின எல்லாரும் நமக்கு சோனியா ஹனுமந்த ಯಾರು ಶಿಷ್ಯ ಮಗ ಅಂತ ಮತದಾಗ ಹುಲಿ ಅನ್ಸಿಕೊಂಡ ಯಾರು ಡೊಳ್ಳಿನ ಪದ ಸಾಹಿತ್ಯ ಬರೆಯದ್ರೊಳಗ ಹೈನಾಳ್ ಚಂದ್ರ ಮುಖ್ಯ ಅಂತ ಅವನ ಹನುಮಂತ ಗೌಡ್ರು ಹನುಮಂತ ಗೌಡ್ರು ಹಂತನ ಶಿಷ್ಯ ಆಗಿ ಹುಲಿ ಆದವನ ಶಿಷ್ಯ ಮಗ ಆಗಿ ಡೆಲಿಯಾಗಿ ಜಗತ್ತಿನಾಗಿ ದೇವರಾಗಿ ಹೋದ ಯಾರು ಕೇಳಿದ್ರೆ ಸ್ವನಿಯಾದ ಹನುಮಂತ ಗೌಡ ಬಂಧುಗಳು ಹೌದಪ್ಪ ಮೊದಲಿನ ನಾವು ನೋಡಿಲ್ಲ ಜೇವರು ಚನಬಸಪ್ಪ ಗೌಡ ಆಗ ನಮ್ಮ ದೇವ್ರೆ ಯಾಕೆ ಹಚ್ಚು ಗುಂಡಿ ಮುಚ್ಚಾವ ಹೊನ್ನೂರು ಎಕರೆ ಜಂಡಿ ಹಿಡಿದು ಮುಚ್ಚಿನ ಪಲ್ಲಕ್ಕೆ ಹೆಂಗೇ ನಮ್ಮಪ್ಪ ಮಾಡಿಗಿರಾಯ ಹಂಗೆ ನಿನ್ನ ಹತ್ತು ಇಪ್ಪತ್ತು ಸಾವಿರ ಮುಂದೆ ಒಂದು ಟ್ಯಾಕ್ಟರ್ಟ್ಟು ಹೂವಿನ ಹರಕೊಂಡ ಅಂತ ಪಲ್ಲಕ್ಕಾಗ ಮರದ ಹೂವು ಬಂದಾರ ಕಾರ್ಯಕ್ಕ ಕೊಬ್ಬರಿ ಬಂದಾರ ಲೂಟಿ ಮಾಡ್ಕೊಂಡು ಹೋಗಿರ್ತಕ್ಕಂಥ ಕಲಾವಿದ ಯಾರು ಸನಿಹ ಹನುಮಂತ ಗೌಡ ಬಂದು ಹೌದ ಆತ್ಮಕಿರು ಶಾಂತಿ ಸಿಗಲಿ ಅವರ ಕುಟುಂಬದವರಿಗೆ ದುಃಖ ಬರುಸ ಶಕ್ತಿ ಕೊಡಲಿ ಮತ್ತೊಂದು ಸಾರಿ ಅವನ ಮಮ್ಮಗನ ರೂಪದೊಳಗ ಯಾರ ಮನೆ ತಾಣದಾಗ ಹುಟ್ಟಿ ಬರಬೇಕಂದ್ರೆ ಕರ್ಸುದ್ರ ಪಾದದಲ್ಲಿ ಆ ಭಗವಂತನಲ್ಲಿ ಬೇಡಿಕೊಂಡ ಪ್ರಾರಂಭಪ್ಪ SIG! Por